ಮಹಾಗಣಾಧಿಪತಿಯೇ ನಮಃ. ದತ್ತಾತ್ರೇಯಂ ಮಹಾತ್ಮಾನಂ ವರದಂ ಭಕ್ತವತ್ಸಲಂ ಪ್ರಪನ್ನಾರ್ತಿಹರಂ ವಂದೇ ಸ್ಮತೃಗಾಮಿ ಸನೋವತು. ಆದೌ ಬ್ರಹ್ಮ ತಥಾ ಮಧ್ಯೆ ವಿಷ್ಣುರಂತೆ ಸದಾಶಿವಃ ಮೂರ್ತಿತ್ರಯಸ್ವರೂಪಾಯ ದತ್ತಾತ್ರೇಯ ನಮೋಸ್ತುತೇ. ಶ್ರೀ ಗುರು ಚರಿತ್ರೆ ಅಧ್ಯಾಯ 48. ಗಾಣಗಾಪುರದ ರೈತನೊಬ್ಬನ ಅಮೋಘ ಗುರುಭಕ್ತಿಯನ್ನು ಸಿದ್ಧಯೋಗೀಶ್ವರರು ನಾಮಧಾರಕನಿಗೆ ವಿವರಿಸತೊಡಗಿದರು. ಗಾಣಗಾಪುರದಿಂದ ಸಂಗಮಕ್ಕೆ ಹೋಗುವ ದಾರಿಯಲ್ಲಿ ಒಂದು ಹೊಲವಿತ್ತು. ರೈತನೊಬ್ಬನು ಅದರಲ್ಲಿ ಬಿತ್ತನೆಯನ್ನು ಮಾಡಿದ್ದನು. ಶ್ರೀ ಗುರುಗಳು ಪ್ರತಿದಿನವೂ ಸಂಗಮಕ್ಕೆ ಅದೇ ದಾರಿಯಲ್ಲಿ ಹೋಗುವಾಗ ರೈತನು ಅವರಿಗೆ ವಂದಿಸುತ್ತಿದ್ದನು. ಶ್ರೀ ಗುರುಗಳ ಮಾತೆಂದರೆ ಆತನಿಗೆ ವೇದವಾಕ್ಯವಾಗಿತ್ತು. ಶ್ರೀ ಗುರುಗಳಲ್ಲಿ ಆತನಿಗೆ ಅಷ್ಟೊಂದು ಭಕ್ತಿ. ಪ್ರತಿನಿತ್ಯವೂ ಶ್ರೀಗಳು ಬರುವವರೆಗೂ ಅವರ ದಾರಿ ಕಾಯುತ್ತಾ ನಿಂತು ಬಂದೊಡನೆ ನಮಸ್ಕರಿಸುತ್ತಾ ನಿಲ್ಲುತ್ತಿದ್ದ. ರೈತನನ್ನು ಕಂಡು ಶ್ರೀ ಗುರುಗಳು ಮನದಲ್ಲೇ ಸಂತಸಪಟ್ಟರು. ಇದು ಪ್ರತಿನಿತ್ಯದ ಕಾರ್ಯಕ್ರಮವಾಗಿ ಹೋಗಿತ್ತು. ಶ್ರೀ ಗುರುಗಳು ಒಮ್ಮೆ ಸಂಗಮಕ್ಕೆ ಹೋಗುತ್ತಿರುವಾಗ ಎಂದಿನಂತೆ ಅವರಿಗೆ ನಮಸ್ಕರಿಸಿದ ರೈತನು ಶ್ರೀ ಗುರುಗಳಿಗೆ ತನ್ನ ಹೊಲದಲ್ಲಿ ಬೆಳೆದ ಬೆಳೆಯನ್ನು ತೋರಿಸುತ್ತಾ, ಈ ಸಲ ಬೆಳೆ ಚೆನ್ನಾಗಿ ಆಗಿದೆ ಎಂದು ಹೇಳಿ ಅವರನ್ನು ಹೊಲದೊಳಗೆ ಕರೆದೊಯ್ದನು. ಶ್ರೀಗಳು ಬೆಳೆ ಚೆನ್ನಾಗಿದೆ ಎಂದ ಮೇಲೆ ಇನ್ನೇನು ಚಿಂತೆ ಎಂದು ಕೇಳಿದರು. ಆಗ ರೈತನು ಬೆಳೆ ಇನ್ನೂ ಹೆಚ್ಚು ಬಂದಿದ್ದರೆ ಚೆನ್ನಾಗಿತ್ತು ಎಂದನು. ಶ್ರೀ ಗುರುಗಳು ಅವನನ್ನು ಪರೀಕ್ಷಿಸಲು, ನಾವು ಈಗ ಸಂಗಮಕ್ಕೆ ಹೋಗುತ್ತಿದ್ದೇವೆ, ನಾವು ಹಿಂತಿರುಗುವುದರೊಳಗೆ ಚೆನ್ನಾಗಿ ಬಂದಿರುವ ಈ ಬೆಳೆಯನ್ನು ಕೊಯ್ದೆಯಾದರೆ ಹೆಚ್ಚು ಬೆಳೆಯುವುದು ಎಂದು ಹೇಳಿ ಹೊರಟು ಹೋದರು. ಶ್ರೀ ಗುರುಗಳ ಬಾಯಿಂದ ಆ ಮಾತು ಬಂದದ್ದೇ ತಡ, ರೈತನು ಹಲವು ಜನ ಆಳುಗಳೊಂದಿಗೆ ಬೆಳೆ ಕೊಯ್ಯಲು ಸಿದ್ಧನಾದನು. ಆತನ ಹೆಂಡತಿ, ಮಕ್ಕಳು, ಕೊನೆಗೆ ಗ್ರಾಮಾಧಿಕಾರಿ ಹಾಗೂ ಹೊಲದ ಒಡೆಯನನ್ನೂ ಸೇರಿದಂತೆ ಎಲ್ಲರೂ ಅವನು ಮಾಡುತ್ತಿರುವುದು ತಪ್ಪೆಂದು, ಬೆಳೆ ಕೊಯ್ಯುವುದು ಬೇಡವೆಂದು ಹೇಳಿದರು. ಆದರೂ ರೈತನು ಹಠ ಬಿಡದೆ ಬೆಳೆಯನ್ನು ಕೊಯ್ದನು. ಹೀಗೆ ಶ್ರೀ ಗುರುಗಳು ಸಂಗಮದಿಂದ ಹಿಂತಿರುಗುವ ಸಮಯಕ್ಕೆ ಬೆಳೆಯನ್ನು ಕೊಯ್ದು ಮುಗಿಸಿದ್ದರು. ಶ್ರೀ ಗುರುಗಳು ಅಲ್ಲಿಗೆ ಬಂದೊಡನೆ ಆ ರೈತನು, ಸ್ವಾಮಿ, ತಾವು ಹೇಳಿದಂತೆ ಬೆಳೆಯನ್ನು ಕೊಯ್ದಿದ್ದೇನೆ ಎಂದು ಹೇಳಿದಾಗ ಶ್ರೀ ಗುರುಗಳು, ಮೂರ್ಖ ರೈತನೇ, ನಾವು ವಿನೋದಕ್ಕಾಗಿ ಹೇಳಿದರೆ ನೀನು ಹೀಗೆ ಬೆಳೆಯನ್ನು ಕೊಯ್ಯುವುದೇ? ಎಂತಹ ಕೆಲಸವನ್ನು ಮಾಡಿಬಿಟ್ಟೆ ಎಂದರು. ಆದರೆ ಬೇಸರಗೊಳ್ಳದೆ ಆ ರೈತನು, ಸ್ವಾಮಿ, ನಿಮ್ಮ ಮಾತುಗಳೇ ನನಗೆ ವೇದವಾಕ್ಯ ಎಂದನು. ಶ್ರೀ ಗುರುಗಳು ಅವರನ್ನು ಹರಸಿ ಶ್ರೀಮಠಕ್ಕೆ ಹೊರಟು ಹೋದರು. ಬೆಳೆ ಕೊಯ್ದ ರೈತನನ್ನು ಜನ ಬಾಯಿಗೆ ಬಂದಂತೆ ಆಡಿಕೊಳ್ಳತೊಡಗಿದರು. ಕೆಲವರು ಅವನನ್ನು ಮೂರ್ಖನೆಂದು ಬೈದರು. ಇನ್ನೂ ಕೆಲವರು ಅವನನ್ನು ಹುಚ್ಚನೆಂದರು. ಹಲವರು ಗುರುವಾಕ್ಯ ಸುಳ್ಳಾಗದು ಎಂದರು. ಅವನ ಹೆಂಡತಿ ಮಕ್ಕಳು ಅವನನ್ನು ನಿಂದಿಸಿದರು. ಇದ್ಯಾವುದರಿಂದಲೂ ಆ ರೈತನು ವಿಚಲಿತನಾಗಲಿಲ್ಲ.
ರೈತನು ಬೆಳೆ ಕೊಯ್ದು 8 ದಿನಗಳು ಕಳೆದವು. ಇದ್ದಕ್ಕಿದ್ದಂತೆ ವಾತಾವರಣದಲ್ಲಿ ಏರುಪೇರಾಯಿತು. ಶಾಖವೂ ಹೆಚ್ಚಾಯಿತು. ಹೆಚ್ಚಾದ ಶಾಖದ ಫಲವಾಗಿ ಸುತ್ತಮುತ್ತಲ ಗ್ರಾಮದ ಹೊಲಗಳಲ್ಲಿ ಪೈರುಗಳು ಒಣಗಿ ನಾಶವಾದವು. ಅದೇ ಸಮಯದಲ್ಲಿ ಅಗಾಧ ಮಳೆ ಸುರಿಯಿತು. ಭೂಮಿಯಲ್ಲಿ ನೀರು ಹರಿದು ಹೋಯಿತು. ಗಾಣಗಾಪುರದಲ್ಲಿ ಎಲ್ಲ ಹೊಲಗಳೂ ಹಾಳಾದವು. ಅದುವರೆಗೂ ಹುಚ್ಚನೆನಿಸಿಕೊಂಡ ರೈತನಿಗೆ ಮಳೆಯಿಂದಾಗಿ ಅನುಕೂಲವೇ ಆಯಿತು. ಬೆಳೆ ಕೊಯ್ದು ಹೊಲದಲ್ಲಿ ಹರಿದ ನೀರಿನಿಂದಾಗಿ ಬೆಳೆ ಸೊಂಪಾಗಿ ಚಿಗುರಿತು. ಪೈರು ದಿನದಿಂದ ದಿನಕ್ಕೆ ಸೊಂಪಾಗಿ ಬೆಳೆಯಿತು. ಕಡೆಗೊಂದು ದಿನ ತೆನೆಗಳಲ್ಲಿ ಕಾಳುಗಳು ಮೂಡಿ ನಿಂತವು. ಮುತ್ತಿನ ತೆನೆಯ ತೆರದಿ ತೂಗಾಡುತ್ತಾ ಅವು ನಿಂತಿದ್ದನ್ನು ಕಂಡು ರೈತನು ಬಂದ ಬೆಳೆಯನ್ನು ಕೊಯ್ದು ರಾಶಿ ಹಾಕಿ ಅದನ್ನು ಪೂಜಿಸಿದನು. ರೈತನು ಹೆಂಡತಿ ಮಗನೊಂದಿಗೆ ಶ್ರೀಮಠಕ್ಕೆ ಹೋಗಿ ತನ್ನ ಬೆಳೆಯ ಬಗ್ಗೆ ಗುರುಗಳಿಗೆ ವರ್ಣಿಸಿ ಹೇಳಿದನು. ಶ್ರೀ ಗುರುಗಳು ಅವನನ್ನು ಹರಸಿದರು. ರೈತನು ಹೆಚ್ಚಾದ ಬೆಳೆಯನ್ನು ತೆಗೆದಿದ್ದರಿಂದ ಗ್ರಾಮಾಧಿಕಾರಿಗೆ ಸಲ್ಲಿಸಬೇಕಾಗಿದ್ದ ತೆರಿಗೆಯನ್ನು ಸಲ್ಲಿಸಿ ಹೊಲದ ಒಡೆಯನಿಗೆ ಎಂದಿಗಿಂತಲೂ ಹೆಚ್ಚಾಗಿ ಧಾನ್ಯವನ್ನು ನೀಡಿ ಬಡಬಗ್ಗರಿಗೆ ಧಾನ್ಯವನ್ನು ದಾನ ಮಾಡಿ ಉಳಿದ ಧಾನ್ಯವನ್ನು ತನ್ನ ಮನೆಗೆ ತೆಗೆದುಕೊಂಡು ಹೋದನು. ಸ್ಥಿರವಾದ ಗುರುಭಕ್ತಿಯುಳ್ಳವನ ಮನೆಯಲ್ಲಿ ಲಕ್ಷ್ಮಿ ಯಾವಾಗಲೂ ನೆಲೆಸುವವಳು. ಅಂತಹವನಿಗೆ ಎಂದೂ ಕಷ್ಟಗಳು ಬರಲಾರದು. ಗುರುಭಕ್ತಿಯ ಪರಿಣಾಮವಾಗಿ ಅವನ ಮನೋಕಾಮನೆಗಳು ಪೂರೈಸುವುದು. ಹೀಗಿರುವುದರಿಂದಲೇ ಗುರು ಸೇವೆಗೆ ಮಹತ್ವ ಸ್ಥಾನವೂ ದೊರಕಿರುವುದು ಎಂದು ಯೋಗೀಶ್ವರರು ನಾಮಧಾರಕನಿಗೆ ಹೇಳಿದರು ಎಂಬಲ್ಲಿಗೆ ಶ್ರೀ ಗುರುಚರಿತ್ರೆಯ 48ನೇ ಅಧ್ಯಾಯವೂ ಸಂಪೂರ್ಣವಾಯಿತು. ಜೈ ಗುರುದತ್ತ.